ಹಲೋ ಸ್ನೇಹಿತರೆ, welcome back to my channel. ನಾನು shruthi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ನಿರೀಕ್ಷಣೆಗೆ ಪುಳಿಯೋಗರೆ ಗೊಜ್ಜಿತ್ತು, ಅನ್ನ ಮಾಡಿ ಬಾಕ್ಸ್ಗೆ ಹಾಕಿ ಕಳಿಸ್ದೆ. ಇವಾಗ ನಮ್ಮ ಮನೆಯವರು ರೊಟ್ಟಿ ಮತ್ತು ಗೊಡ್ಗಾರ ಮಾಡು ಅಂತಂದರು. ನಾನು ನಮಗೂ ಅದೇ ಆಗುತ್ತೆ ಅಂತ ಅಂದ್ಕೊಂಡೆ. ಅವ್ರಿಗೆ ಇದೆಲ್ಲ ಸ್ವಲ್ಪ ಅಲರ್ಜಿ ಪುಳಿಯೋಗರೆ ಎಲ್ಲ, ಅದಕ್ಕೆ ರೊಟ್ಟಿ ಗೊಡ್ಗಾರ ಮಾಡು ಅಂತಂದರು. ಚಳಿಗೂ ಕೂಡ ಚೆನ್ನಾಗಿರುತ್ತಲ್ವ ತಿನ್ನೋಕ್ಕೆ, ಅದಕ್ಕೆ ನಾನು ಪುಳಿಯೋಗರೆನೇ ತಿನ್ಕೊಂಡಿದ್ದೀನಿ. ಅವಳಿಗೆ ಕಲಸಿರೋದು ಇಷ್ಟಿತ್ತು, ಇನ್ನೂ ಜಾಸ್ತಿ ಇತ್ತು ಕಲಸಿದ್ದೆ ಇದರಲ್ಲಿ, ಅದರಲ್ಲಿ ಉಳಿದಿತ್ತು. ನಾನು ಅದನ್ನು ಇವಾಗ ತಿನ್ಕೊಂಡಿದ್ದೀನಿ. ಮತ್ತು ರೊಟ್ಟಿ ಆದಮೇಲೆ ಆಮೇಲೆ ತಿನ್ನೋಣ ಅಂತ ಹೇಳಿಬಿಟ್ಟು ಇವಾಗ ಗೊಡ್ಗಾರ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮಗೂ ಕೂಡ ತೋರಿಸ್ತೀನಿ. ಗೊಡ್ಗಾರ ಮಾಡೋದಕ್ಕೆ ನಾನು ಇಲ್ಲಿ ಒಂದು ಪಾನ್ಗೆ ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮಾಮೂಲಿ ಒಗ್ಗರಣೆಗೆ ಹಾಕ್ತೀವಲ್ವ ಆ ಮೆಣಸಿನ್ಕಾಯಿ ಎರಡನ್ನೂ ಸೇರಿಸಿ ಇಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಬಿಸಿಯಾದರೆ ಸಾಕು, ತುಂಬ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆಯೇ ಫ್ರೈ ಮಾಡೋದಕ್ಕೆ ಸ್ವಲ್ಪ ಎಣ್ಣೆನೂ ಕೂಡ ಬಳಸ್ಬೋದು. ನಾನು ಎಣ್ಣೆ ಹಾಕಿಲ್ಲ, ಹಾಗೆಯೇ ಡ್ರೈ ರೋಸ್ಟ್ನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಖಾರ ಬೇಕು ಅಂದರೆ ಖಾರದ ಮೆಣಸಿನ್ಕಾಯಿ ಅಂತಲೇ ಸಿಗುತ್ತೆ, ಅದನ್ನು ಕೂಡ ಹಾಕೋಬೋದು. ಇವಾಗ ಮೆಣಸಿನ್ಕಾಯಿ ಫ್ರೈ ಆಗಿದೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಇವಾಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಒಂದು ಮೂರನ್ನ ಸುಲ್ಕೊಂಡಿದ್ದೀನಿ. ನಾಟಿ ಬೆಳ್ಳುಳ್ಳಿಯ ದಪ್ಪ ಇರಲ್ಲ ನೋಡಿ, ಚಿಕ್ಕ ಚಿಕ್ಕ ಹೆಸರುಗಳೇ ಇರುತ್ತೆ, ಅದಕ್ಕೆ ಒಂದು ಮೂರು ಸುಲ್ಕೊಂಡಿದ್ದೀನಿ. ಮತ್ತು ಒಂದೆರಡು ಸ್ಪೂನ್ ಜೀರಿಗೆ, ಹಾಗೆಯೇ ಒಂದು ನಾಲ್ಕೈದು ಕಾಳಷ್ಟು ಮೆಣಸನ್ನ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡುವಾಗ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಫ್ರೈ ಮಾಡಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ಲೈ ಫ್ರೈ ಮಾಡಿದ್ರೆ ಎಲ್ಲ ಸೀದೋಗ್ಬಿಡುತ್ತೆ. ಮತ್ತು ಒಂದು ಸ್ಪೂನ್ ಧನಿಯಾನು ಕೂಡ ಹಾಕ್ಕೊಂಡಿದ್ದೀನಿ. ಇನ್ನೇನು ಸ್ಟವ್ ಆಫ್ ಮಾಡಬೇಕು ಅಂದಾಗ ಲಾಸ್ಟಲ್ಲಿ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕರಿಬೇವು ಸೊಪ್ಪು ಸ್ವಲ್ಪ ಬೆಚ್ಚಗಾದರೆ ಸಾಕು. ಇದಿಷ್ಟನ್ನು ಸ್ವಲ್ಪ ಘಮ ಬರೋವರೆಗೂ ಫ್ರೈ ಮಾಡಿಕೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಕೊನೆಯದಾಗಿ ನಾನು ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಸುಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸುಡೋಕ್ಕಾಗಲ್ಲ ಅನ್ನೋರು ಈ ರೀತಿ ಬಾಣಲಿನಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇದೆಲ್ಲವನ್ನು ಫ್ರೈ ಮಾಡಿ ಆದಮೇಲೆ ಇವಾಗ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಹುಣಸೆ ಹಣ್ಣು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೋಬೇಕು. ಗೊಡ್ಗಾರನ ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾರೆ. ಗೊಡ್ಗಾರಕ್ಕೆ ಟೊಮೊಟೊ ಹಣ್ಣು ಕೂಡ ಹಾಕಿ ಮಾಡ್ತಾರೆ, ಯಾಕಂದರೆ ಖಾರ ಜಾಸ್ತಿ ಬೇಡ ಅನ್ನೋರು ಟೊಮೊಟೊ ಹಣ್ಣು ಕೂಡ ಹಾಕ್ತಾರೆ. ನಾನು ಹಾಗೆ ಸ್ವಲ್ಪ ಜಾಸ್ತಿ ಖಾರ ಬೇಕಂತ ಹೇಳಿ ಹಿಂಗೆ ಮಾಡ್ಕೊಂಡಿದ್ದೀನಿ.
ಇದಕ್ಕೆ ಕಾಂಬಿನೇಷನ್ ಆಗಿ ತಿನ್ನೋದಕ್ಕೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಇದನ್ನೆಲ್ಲ ಚೆನ್ನಾಗಿರುತ್ತೆ. ಹಳ್ಳಿಗಳ ಕಡೆ ಯಾವಾಗಲೂ ಸಾಮಾನ್ಯ ಗೊಡ್ಗಾರ ರೊಟ್ಟಿನೇ ಮಾಡ್ತಿದ್ದಿದ್ದು. ಅಂದರೆ ನಾವು ಚಿಕ್ಕ ಮಕ್ಕಳಿರುವಾಗೆಲ್ಲ ಜಾಸ್ತಿ ಇದನ್ನೇ ಗೊಡ್ಗಾರ ರೊಟ್ಟಿ ಅಂತಲೇ ಮಾಡ್ತಾ ಇದ್ದಿದ್ದು. ಇವಾಗ ನಾನು ಅದಕ್ಕೆ ರೊಟ್ಟಿ ಕೂಡ ಮಾಡಿದ್ದೀನಿ, ಅಕ್ಕಿ ರೊಟ್ಟಿ, ಅದ್ರ ಜೊತೆಗೆ ಗೊಡ್ಗಾರ ಮತ್ತು ತುಪ್ಪ ಹಾಕ್ಕೊಂಡು ತಿನ್ಬೋದು, ಮತ್ತು ಮೊಸರು ಹಾಕ್ಕೊಂಡು ತಿನ್ಬೋದು. ನಾನಿವಾಗ ತಿನ್ನೋದಕ್ಕೆ ತುಪ್ಪನ ಹಾಕ್ಕೊತಾ ಇದ್ದೀನಿ. ಹುಷಾರಿಲ್ಲದೆ ಇರೋರ್ಗಂತೂ ಬಾಯಿ ಕೆಟ್ಟಂಗಾಗಿರುತ್ತೆ. ಅವ್ರು ಯಾವಾಗಲೂ ಸಾಮಾನ್ಯ ಕೇಳೋದೇ ಇದು, ರೊಟ್ಟಿ ಗೊಡ್ಗಾರ ಮಾಡಿಕೊಡಿ ನಮಗೆ ಅಂತ ಹೇಳಿಬಿಟ್ಟು. ನಮ್ಮನೆಯವರು ಯಾವಾಗ ಹುಷಾರಿಲ್ಲ ಅಂದ್ರೂ, ಯಾವಾಗ ತಿನ್ನಬೇಕು ಅನ್ಸಿದ್ರು ಜಾಸ್ತಿ ಇದನ್ನೇ ಕೇಳೋದು, ರೊಟ್ಟಿ ಗೊಡ್ಗಾರ ಅಂತಲೇ. ಮತ್ತು ಇದು ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದ ಆಹಾರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಚಳಿನಲ್ಲಿ ರೊಟ್ಟಿ ಗೊಡ್ಗಾರ ಮಾಡ್ಕೊಂಡು ತಿಂತಾಯಿದ್ರೆ. ಹಾಗೆಯೇ ನಾನು ಅಮೆಝಾನಿಂದ ಸ್ಟೀಲ್ದು ಚಾಪಿಂಗ್ ಬೋರ್ಡ್ನ ತರಿಸಿದ್ದೆ, ತರಕಾರಿ ಕಟ್ ಮಾಡ್ಕೊಳ್ಳೋ ಮಣೆ ಏನು ಹೇಳ್ತೀವಿ ಅದನ್ನು. ಫಸ್ಟು ಚಾಪಿಂಗ್ ಬೋರ್ಡು ನಮಗೇನಿರಲಿಲ್ಲ. ತುರಿಯೋ ಮಣೆಯಲ್ಲಿ, ಅಂದರೆ ಕಾಯಿ ತುರಿತೀವಲ್ಲ ಆ ಮಣೆಯಲ್ಲಿ ತರಕಾರಿಗಳನ್ನ ಕಟ್ ಮಾಡ್ಕೊತಾ ಇದ್ವಿ ನಾವು ಚಿಕ್ಕ ಮಕ್ಕಳಿರುವಾಗ. ಆಮೇಲೆ ಪ್ಲಾಸ್ಟಿಕ್ದು ಚಾಪಿಂಗ್ ಬೋರ್ಡ್ ಬಂತು, ನೆಕ್ಸ್ಟ್ ಮರದ ಬಂತು, ಇವಾಗ ಸ್ಟೀಲ್ ಚಾಪಿಂಗ್ ಬೋರ್ಡ್ ಬಂದಿದೆ. ಇದನ್ನು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿ ತರಿಸಿದೆ. ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಮತ್ತು ಸೈಜಸ್ನ ನೋಡಿ ತರಿಸ್ಕೋಬೇಕು. ಇದು ಇದಕ್ಕಿಂತ ಚಿಕ್ಕ ಸೈಜ್ಗಳು ಬರುತ್ತೆ, ದೊಡ್ಡ ಸೈಜ್ಗಳು ಬರುತ್ತೆ, ಇನ್ನೂ ತುಂಬ ದೊಡ್ಡದು ಎಲ್ಲ ಬರುತ್ತೆ. ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ನೋಡಿ ನಾವು ತರಿಸ್ಕೋಬೇಕು. ತುಂಬ ಒಳ್ಳೆ ಕ್ವಾಲಿಟಿನ ತರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತು ಈ ಚಾಪಿಂಗ್ ಬೋರ್ಡ್ಗೆ ಕೆಳಗಡೆ ಅಂಟಿಸೋದಕ್ಕೆ ಗ್ರಿಪ್ಪರ್ಗಳನ್ನ ಕೊಟ್ಟಿದ್ದಾರೆ. ಅಂದರೆ ನಾವು ಸ್ಲ್ಯಾಬ್ ಮೇಲೆಲ್ಲ ಇಟ್ಟಾಗ, ಅದು ನೆಲದಲ್ಲೆಲ್ಲ ಇಟ್ಟಾಗ ಜಾರಬಾರ್ದು ಅಂತ ಹೇಳಿಬಿಟ್ಟು ಅದನ್ನೇನು ನಾನು ಅಂಟಿಸ್ಲಿಲ್ಲ. ಯಾಕಂದರೆ ನಾವು ಡೈಲಿ ಯೂಸ್ ಮಾಡುವಾಗ ಚಾಪಿಂಗ್ ಬೋರ್ಡ್ನ ತೊಳೆದೇ ತೊಳಿತೀವಲ್ವ, ಆವಾಗ ಅದು ಗಮ್ಮು ಹೋಗ್ಬಿಡ್ಬೋದು, ಯಾಕೆ ಬೇಕಂತ ಹೇಳಿ ಅಂಟಿಸ್ಲಿಲ್ಲ. ಹಾಗೇನೆ ಸ್ಲ್ಯಾಬ್ ಮೇಲೆ ಇಟ್ಟರೆ ಅದೇನು ಜಾರ್ತಿರ್ಲಿಲ್ಲ, ಅದಕ್ಕೋಸ್ಕರ. ಇವಾಗ ಸಂಜೆ ನಾನು ಹಲಸಿನಕಾಯಿ ಕಬಾಬ್ ಮಾಡೋಣ ಅಂತ ಹೇಳಿಬಿಟ್ಟು ಹಲಸಿನಕಾಯಿನ ಕಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಅದ್ರ ಮೇಲೇ ಕಟ್ ಮಾಡ್ತಾಯಿದ್ದೀನಿ, ಹೊಸ ಚಾಪಿಂಗ್ ಬೋರ್ಡ್ ಮೇಲೇ. ಹಲಸಿನಕಾಯಿ ಊರಿಂದ ಮಧುಣ್ಣವ್ರ ಮನೆ ತಂದು ಕೊಟ್ಟಿದ್ರು, ಅದನ್ನು ನಾನಿವಾಗ ಕಬಾಬ್ ಮಾಡೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಹಲಸಿನಕಾಯಿ ಕಟ್ ಮಾಡ್ತಿರೋದು, ಹಾಗೆ ಫಸ್ಟ್ ಟೈಮ್ ಕಬಾಬ್ನು ಕೂಡ ಮಾಡ್ತಿರೋದು. ಹಲಸಿನಕಾಯಿನ ಏನು ಕುಡ್ಲಲ್ಲಿ ಎರೆದು ಕೊಡ್ತಿದ್ರು ಊರಲ್ಲೆಲ್ಲ, ಕುಡ್ಲಲ್ಲಿ ಎರ್ದೇ ಕೊಡೋದು. ಅದೆಲ್ಲ ನನಗೆ ಬರೋದಿಲ್ಲ, ಹಿಂಗೆ ಕಟ್ ಮಾಡೋಣ ಚಾಕಲಿ ಅಂತ ಹೇಳಿಬಿಟ್ಟು ಕೇಳಿಕೊಂಡು ನಾನು ಹಿಂಗೆ ಚಾಕಲ್ಲೇ ಕಟ್ ಮಾಡ್ತಾಯಿದ್ದೀನಿ. ಹಲಸಿನಕಾಯಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ತುಂಬ ಅಂಟಿರುತ್ತೆ. ಹಲಸಿನಕಾಯಿ ಆಗಿರ್ಬೋದು, ಹಲಸಿನ ಹಣ್ಣಾಗಿರ್ಬೋದು, ಕುಯ್ಯೋವಾಗ ಸ್ವಲ್ಪ ಕೈಗೆ ಮತ್ತು ಕುಡ್ಲು ಚಾಕು ಏನು ನಾವು ಇದ್ರಲ್ಲಿ ಕುಯ್ತಾ ಇರ್ತೀವಿ ಅದಕ್ಕೆಲ್ಲ ಎಣ್ಣೆ ಸವರ್ಕೊಂಡೆ ಕುಯ್ಯೋದು, ಯಾಕಂದರೆ ಅಂಟಿರುತ್ತೆ ಅಂತ ಹೇಳಿಬಿಟ್ಟು ಆಮೇಲೆ ಹೋಗಲ್ಲ ಅಂತ ಹೇಳಿ. ಇವಾಗ ನಾನು ಹಲಸಿನಕಾಯಿ ಎಲ್ಲ ಕಟ್ ಮಾಡಿಕೊಂಡು ಒಳಗಡೆ ಇರೋ ದಿಂಡನ್ನೆಲ್ಲ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ. ಹಲಸಿನಕಾಯಿ ಯಾವಾಗಲೇ ಕೂದರೂ ಹಿಂಗೆ ಕಪ್ಪಾಗೋದು ತುಂಬ ಸಹಜ ಅದು. ಅದಕ್ಕೋಸ್ಕರ ಕಟ್ ಮಾಡಿದ ತಕ್ಷಣ ಹೀಗೆ ನೀರಿಗೆ ಹಾಕೋಬೇಕು. ನಾನು ಮೊದಲು ಅಂದ್ಕೊಂಡೆ ಅರ್ಧ ಕಬಾಬ್ ಮಾಡಿ ಅರ್ಧ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು, ಆಮೇಲೆ ಕಟ್ ಮಾಡಿದ್ಮೇಲೆ ಅದು ಸ್ವಲ್ಪ ಆಯಿತು, ಕಬಾಬೇ ಮಾಡೋಣ ಫುಲ್ಲು, ಇಲ್ಲ ಅದಕ್ಕೂ ಸಾಕಾಗಲ್ಲ ಸಾಂಬಾರಿಗೂ ಸಾಕಾಗಲ್ಲ ಅಂತ ನಂಗೆ ಆಗ್ಬಿಡುತ್ತೆ ಅಂತ ಹೇಳಿ ಒಂದನ್ನು ಪೂರ್ತಿ ಕಬಾಬ್ಗೆ ಕಟ್ ಮಾಡಿದೆ. ಇವಾಗ ಚಾಕುನಲ್ಲಿ ಏನು ಕಟ್ ಮಾಡಿದ್ದೆ ಆ ಚಾಕುನ ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಚಾಪಿಂಗ್ ಬೋರ್ಡ್ ಮೇಲೆಲ್ಲ ಏನು ಗಮ್ಮೆಲ್ಲ ಅಂಟ್ಕೊಂಡಿತ್ತು ನೋಡಿ ಅಂಟು, ಅದನ್ನು ಬಿಸಿ ಮಾಡಿನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಕಟ್ ಮಾಡಿರೋವಂತಹ ಹಲಸಿನಕಾಯಿನ ತೊಳೆದು ಇವಾಗ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಹಲಸಿನಕಾಯಿ ಬೇಯೋಷ್ಟರಲ್ಲಿ ಇವಾಗ ನಾನು ಕಬಾಬ್ಗೆ ಪೌಡರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಸ್ಪೂನ್ ಆಗೋಷ್ಟು ಮೆಣಸಿನ ಪುಡಿ, ಹಾಗೆಯೇ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲಾನ ಹಾಕಿದ್ದೀನಿ. ಮತ್ತು ಇಲ್ಲಿ ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ನಮಗೆ ಎಷ್ಟು ಕೋಟಿಂಗಿಗೆ ಬೇಕೋ ಅಷ್ಟು ನಾವು ಹಾಕೋಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಶ್ ಇಷ್ಟನ್ನು ಸೇರಿಸ್ಕೊಂಡು ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಲಾಸ್ಟಲ್ಲಿ ಒಂದು ಮೊಟ್ಟೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಬೈಂಡಿಂಗ್ ಮಾಡೋದಕ್ಕೆ ಕಾರ್ನ್ಫ್ಲೋರ್ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಕಾರ್ನ್ಫ್ಲೋರ್ನ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಮೊಟ್ಟೆ ಒಡೆದು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಮ್ಯಾರಿನೇಟ್ ಆಗೋದಕ್ಕೆ ಚೆನ್ನಾಗಿ ಹದವಾಗಿದೆ. ಇವಾಗ ನಾನು ಬೇಯಿಸಿರೋಂತಹ ಹಲಸಿನಕಾಯಿ ಏನಿದೆ ಅದನ್ನು ಮೊದಲೇ ಬಸ್ದು ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ಇಡಬೇಕು, ಅಂದರೆ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಟೈಮ್ ಇಟ್ಟು ಆನಂತರ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸಿಂಗ್ ಎಲ್ಲ ಮಾಡಿ ಆದಮೇಲೆ ನಾನು ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟೆ. ಇವಾಗ ನಾನು ಕಬಾಬ್ ಏನು ಮಾಡೋಕ್ಕೆ ಹೋಗಲಿಲ್ಲ, ನಾಳೆ ಬೆಳಗ್ಗೆ ತಿಂಡಿಗಾಗುತ್ತೆ ಅಂತ ಹೇಳಿಬಿಟ್ಟು ಸ್ನ್ಯಾಕ್ಸ್ಗೆ ಅವಳಿಗೆ ಸ್ಕೂಲಿಗೆ ಹಾಕಿ ಕೊಡ್ಬೋದಲ್ಲ ಅಂತ ಹೇಳಿಬಿಟ್ಟು ಇವಾಗ ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಇವಾಗ ಎದ್ದು ತಿಂಡಿನ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿನ ನಾನು ಚಿಲ್ಕವರೆಕಾಳು ಪಲಾವ್ನ ಮಾಡ್ತಾಯಿದ್ದೀನಿ. ಚಿಲ್ಕವರೆಕಾಳು ಪಲಾವ್ ಮಾಡೋದಕ್ಕೆ ಪಲಾವ್ ಮಸಾಲ ಏನೇನಿರುತ್ತೆ ಅದನ್ನೆಲ್ಲ ಹೆಚ್ಕೊಂಡು ಮಿಕ್ಸಿ ಜಾರ್ನಲ್ಲಿ ರುಬ್ಬಿ ಚಿಲ್ಕವರೆಕಾಳನ್ನ ಹಾಕಿ ಪಲಾವ್ನ ಮಾಡ್ತಾಯಿದ್ದೀನಿ. ನಾವು ಅಡುಗೆಗೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀವಿ. ಹಾಗೆ ಕೊಬ್ಬರಿ ಎಣ್ಣೆ ಜೊತೆಗೆ ನಾನಿಲ್ಲಿ ಸ್ವಲ್ಪ ನಂದಿನಿ ತುಪ್ಪನೂ ಹಾಕ್ತಾಯಿದ್ದೀನಿ, ಪಲಾವ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ. ನಮಗಂತೂ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಹೋದರೆ ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಓಡ್ತಾ ಇರುತ್ತೆ. ಹಾಗೆ ನಾವು ಕೆಲಸಗಳನ್ನೂ ಕೂಡ ಅಷ್ಟೇ ಬೇಗ ಬೇಗ ಬೇಗನೆ ಮಾಡ್ಕೊತಾ ಇರಬೇಕು, ತಿಂಡಿ ಮಾಡ್ತಾ ಇರಬೇಕು, ಕ್ಲೀನಿಂಗು ಆಗಲೇ ನಡೀತಿರಬೇಕು, ಹಾಗೆ ಪಾತ್ರೆ ಕೂಡ ಅವಾಗವಾಗಲೇ ತೊಳ್ಕೊತಾ ಇರಬೇಕು. ನಾನಂತೂ ಒಂದೊಂದು ಸಲ ಹಾಗೆ ತೊಳೆಯೋದೇ ಇಲ್ಲ, ಹಾಗೆ ಬಿಟ್ಬಿಟ್ಟು ಹೋಗಿರ್ತೀನಿ. ಮಧ್ಯಾಹ್ನ ಸ್ಕೂಲಿಂದ ಸಂಜೆ ಬಂದಮೇಲೇ ನಾನು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು. ಒಂದೇ ಸಮನೆ ಎಲ್ಲ ಮಾಡೋದು ಬೇಕು ಅಂದ್ರೂ ಸ್ವಲ್ಪ ಕಷ್ಟ ಆಗುತ್ತೆ. ಬೆಳಗ್ಗಿನ ತಿಂಡಿನ ಪಲಾವ್ ಮಾಡಿದ್ರೆ ಮಧ್ಯಾಹ್ನ ಸಾಂಬಾರು ಚಿಂತೆ ಅಂತೂ ಖಂಡಿತವಾಗ್ಲೂ ಇರೋದಿಲ್ಲ. ಪಲಾವ್ ಇರುತ್ತೆ, ತಿನ್ಕೋಬೋದು ಅಂತ ಆರಾಮಾಗಿರ್ಬೋದು. ಇನ್ನೇನಾದರೂ ಬೇರೆ ತಿಂಡಿಗಳು ಮಾಡಿದ್ರೇ ತಲೆನೋವು ಜಾಸ್ತಿ. ಅಯ್ಯೋ ಮಧ್ಯಾಹ್ನಕ್ಕೆ ಸಾಂಬಾರು ಏನಪ್ಪ ಮಾಡೋದು, ಮಧ್ಯಾಹ್ನ ಏನು ಊಟ ಮಾಡೋದು, ಅದೊಂದು ತಲೆನೋವಿರುತ್ತೆ. ಪಲಾವ್ ಆದರೆ ಒಂದು ಸ್ವಲ್ಪ ಜಾಸ್ತಿ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೂ ಕೂಡ ಅದೇ ಆಗುತ್ತೆ. ನಾವು ಹೇಗೆ ಮಾಡಿದ್ರೂ ಪಲಾವ್ ಉಳಿದಿರುತ್ತೆ. ನಮ್ಮ ಮೂವರಿಗೆ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ಕರೆಕ್ಟಾಗಿ ಮಾಡ್ತೀನಿ ಅಂತ ಹೋದ್ರೂ ಮಧ್ಯಾಹ್ನಕ್ಕೆ ಉಳ್ಕೊಂಡೇ ಇರುತ್ತೆ ಅದು.
ಅದರಲ್ಲೂ ಈ ರೀತಿ ಚಿಲ್ಕ ಅವರೆಕಾಳು ಬಾತು, ಅವರೆಕಾಳು ಬಾತು ಅಂದರೆ ನಮಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ಮಾಡುವಾಗಲೇ ಸ್ವಲ್ಪ ಜಾಸ್ತಿ <laughs> ಮಾಡಿಬಿಟ್ಟಿರ್ತೀನಿ ಮಧ್ಯಾಹ್ನಕ್ಕೆ ಆಗಲಿ ಅಂತ ಹೇಳಿಬಿಟ್ಟು. ಹಾಗೆ ಸಂಜೆ ಸ್ಕೂಲಿಂದ ಬಂದಾಗ್ಲೂ ಕೂಡ ಹೊಟ್ಟೆ ಹಸ್ವಾಗ್ತಿದ್ರೆ ಆವಾಗಲೂ ಕೂಡ ಅದನ್ನೇ ತಿನ್ನಬೇಕು ಅಂತ ಅನ್ನಿಸ್ತಿರತ್ತೆ. ಇವಾಗ ಪಲಾವೆಲ್ಲ ಆದಮೇಲೆ ನಾನು ಇವಾಗ ಕಬಾಬ್ನ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಡೀಪ್ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ. ನಾನು ರಾತ್ರಿಯೇ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದರಿಂದ ನನಗೆ ಬೆಳಗ್ಗೆಗೆ ತುಂಬ ಸುಲಭ ಆಯಿತು ಮಾಡ್ಕೊಳ್ಳೋದಕ್ಕೆ ಇದನ್ನು. ನಾನು ಫಸ್ಟ್ ಟೈಮ್ ಏನು ಹಲಸಿನಕಾಯಿ ಕಬಾಬ್ನ ಹಾಕಿದ್ದೆ, ಅದನ್ನು ಫ್ರೈ ಮಾಡಿ ಎತ್ತಿಟ್ಬಿಟ್ಟು ಇವಾಗ ಇನ್ನೊಂದು ಟೈಮ್ ಹಾಕಿದ್ದೀನಿ. ಅಷ್ಟರಲ್ಲಿ ನಾನು ಪಲಾವ್ನ ಸ್ವಲ್ಪ ತಿರ್ಕೊಳ್ಳೋಣ ಅಂತ ಹೇಳಿ ವಿಷಲೆಲ್ಲ ಇಳ್ದಿತ್ತು, ನೀಟಾಗಿ ತಿರುಗಿ ಅವಳಿಗೆ ಬಾಕ್ಸ್ಗೆಲ್ಲ ಇವಾಗ ನಾನು ರೆಡಿ ಮಾಡ್ತಾಯಿದ್ದೀನಿ. ನನಗೆ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಸ್ವಲ್ಪ ಬೇಗನೆ ಹೊಟ್ಟೆ ಹಸ್ದ್ಬಿಡುತ್ತೆ, ಅಂದರೆ ಬೇಗ ಎದ್ದು ಕೆಲಸ ಶುರು ಮಾಡ್ಕೊಬಿಡ್ತೀನಲ್ವ, ಬೇಗನೆ ಹೊಟ್ಟೆ ಹಸ್ದ್ಬಿಡುತ್ತೆ. ನನಗೆ ಕಾಫಿ ಕುಡಿದೆ ತಿಂಡಿ ತಿನ್ನೋಕ್ಕಂತೂ ಮನಸ್ಸೇ ಬರಲ್ಲ, ಯಾವಾಗಲೂ ಹಾಗೇನೆ. ಫಸ್ಟು ಕಾಫಿ ಕುಡಿದ್ರೇ ನನಗೆ ಸಮಾಧಾನ ಆಗುತ್ತೆ. ಆದರೆ ಒಂದೊಂದು ಸಲ ಏನು ಮಾಡ್ತೀನಂದರೆ, ತುಂಬ ಹಶ್ವಾದಾಗ ನಾನು ತಿಂಡಿ ಏನು ಬೆಳಗ್ಗೆ ಮಾಡಿರ್ತೀನಿ ಅದನ್ನೇ ಬೇಗ ತಿಂದ್ಬಿಡ್ತೀನಿ. ಯಾವಾಗ ತಿಂತೀನಿ ಅಂದರೆ ನಮ್ಮ ನನ್ನ ಮಗಳಿಗೆ ತಿನ್ನಿಸ್ತಾ ಇರ್ತೀನಿ ನೋಡಿ, ಆವಾಗಲೇ ನಾನು ಸ್ವಲ್ಪ ಸ್ವಲ್ಪ ಹಾಗೇ ತಿಂದ್ಬಿಡ್ತೀನಿ. ಅವಳಿಗೇನಾದರೂ ತಿನ್ಸೋಕ್ಕೆ ಹೋಗಿಲ್ಲ ಅಂದರೆ ಅಷ್ಟು ಸುಲಭವಾಗಿ ತಿನ್ನೋದಿಲ್ಲ, ಕಾಫಿ ಕುಡಿದ್ಬಿಟ್ಟೆ ತಿಂತೀನಿ. ಅವಳಿಗೇನಾದರೂ ತಿನ್ಸೋಕೆ ನಿಂತ್ಕೊಂಡೆ ನಾನು ಅಂದರೆ ನಾನು ಅವಳ ಜೊತೆನೇ ಹಾಗೆ ತಿನ್ಕೊಂಡಿರ್ತೀನಿ, ಯಾಕಂದರೆ ಹೊಟ್ಟೆ ಹಸಿತಾ ಇರುತ್ತಲ್ವ ಅದಕ್ಕೆ. ಇವಾಗಲೂ ಕಬಾಬ್ ಫ್ರೈ ಮಾಡ್ತಾಯಿದ್ದೆ, ಸ್ವಲ್ಪ ಸ್ವಲ್ಪ ನಾನು ಕೂಡ ತಿನ್ಕೊಂಡೆ, ಹೊಟ್ಟೆ ಹಸಿತಾ ಇತ್ತಲ್ವ ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಅದಕ್ಕೆ. ಬಿಸಿ ಬಿಸಿ ಪಲಾವ್ಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಹಾಗೆ ತುಪ್ಪ ಹಾಕ್ಕೊಂಡೆ ತಿನ್ನೋದು, ಮೊಸರು ಹಾಕ್ಕೊಳ್ಳೋದು ತುಂಬಾ ರೇರು. ಇವಾಗ ಅವಳಿಗೂ ಕೂಡ ಒಂದು ಬಾಕ್ಸ್ಗೆ ತುಪ್ಪ ಹಾಕಿ ಕಲಿಸ್ತಾ ಇದ್ದೀನಿ, ಇನ್ನೊಂದು ಬಾಕ್ಸ್ಗೆ ಮೊಸರನ್ನ ಹಾಕ್ತಾಯಿದ್ದೀನಿ, ಹಾಗೆ ಇನ್ನೊಂದು ಬಾಕ್ಸ್ಗೆ ಹಲಸಿನಕಾಯಿ ಕಬಾಬ್ನ ಹಾಕ್ಕೊಟ್ಟಿದ್ದೀನಿ. ನಾನು ಲಂಚ್ ಬಾಕ್ಸ್ ಕ್ಯಾಪ್ ಹಾಕೋಕ್ಕೂ ಮುಂಚೆ ಫಸ್ಟು ತೋರಿಸ್ತೀನಿ ಅವಳಿಗೆ, ಸಾಕಾ ಇಷ್ಟು ಊಟ, ಇನ್ನೊಂದು ಸ್ವಲ್ಪ ಹಾಕ್ಲಾ ಅಂತ ಹೇಳಿ. ಜಾಸ್ತಿ ಹಾಕ್ಬಿಟ್ರೆ ಬಿಟ್ಕೊಂಡು ಬರ್ತಾಳೆ, ಅದಕ್ಕೋಸ್ಕರ ಇಷ್ಟೇ ಸಾಕಾ ಅಂತ ಎಲ್ಲ ತೋರಿಸ್ತೀನಿ ಅವಳಿಗೆ. ಒಳ್ಳೆ ಒಂದು ಸರಿ ಸಾಕು ಸ್ವಲ್ಪ ತೆಗೆದ್ಬಿಡಿ ಅಂತ ಎಲ್ಲ ಹೇಳ್ತಾಳೆ, ಬೇಡ ಅನ್ಸಿದ್ದಿನ. ಹಾಗೆಯೇ ಇಂತಿಂಥ ಬಾಕ್ಸಲ್ಲಿ ಇಂತಿಂಥ ಊಟ ಇದೆ ಅಂತಲೂ ಕೂಡ ಹೇಳ್ತೀನಿ, ಯಾಕಂದರೆ ಅವಳಿಗೆ ತೆಗಿಯೋಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಇಲ್ಲಿ ಹಾಟ್ ಬಾಕ್ಸು ಒಂದ್ರ ಮೇಲೆ ಒಂದು ಸ್ಟೆಪ್ ಇರೋದ್ರಿಂದ ಎಲ್ಲನೂ ಓಪನ್ ಮಾಡಿ ನೋಡಬೇಕಾಗುತ್ತೆ. ಅದಕ್ಕೇ ಅವಳು ಆರ್ಡ್ರಾಗಿ ಬೆಳಗ್ಗೆ ಸ್ನ್ಯಾಕ್ಸು, ಮಧ್ಯಾಹ್ನ ಊಟ ಮತ್ತು ಸ್ನ್ಯಾಕ್ಸ್ ಏನು ಬ್ರೇಕ್ ಇರುತ್ತೆ ಅದೇ ಆರ್ಡ್ರಲ್ಲಿ ನಾನು ಜೋಡಿಸಿಟ್ಟಿರ್ತೀನಿ ಅವಳಿಗೆ ಈಸಿ ಆಗಲಿ ತೆಗೆದು ಊಟ ಮಾಡೋದಕ್ಕೂ ಅಂತ ಹೇಳಿಬಿಟ್ಟು. ಇವಾಗ ಫ್ಲಾಸ್ಕಿಗೆ ಬಿಸಿನೀರು ಹಾಕ್ತಾಯಿದ್ದೀನಿ.
ಊಟ ಎಲ್ಲ ರೆಡಿ ಮಾಡಿ ಅವಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದರೆ ಒಂದು ದೊಡ್ಡ ಕೆಲಸ ಮುಗ್ದಂಗೆ ಬೆಳಗ್ಗೆ ಟೈಮು. ಅದಕ್ಕೋಸ್ಕರನೇ ಬೇಗ ಎದ್ದು ಎಲ್ಲನೂ ನೀಟಾಗಿ ರೆಡಿ ಮಾಡಿಕೊಡ್ತೀನಿ. ಬೆಳಗ್ಗೆ ಬೇಗ ಬೇಗ ಎದ್ರೇ ಬೇಗ ಎಲ್ಲ ಕೆಲಸಗಳಾಗೋದು. ಇದಿಷ್ಟು ಇವತ್ತಿನ ವ್ಲಾಗ್ ಸ್ನೇಹಿತರೆ, ಹೇಗಿತ್ತು ವ್ಲಾಗ್ ಅಂತ ಹೇಳಿ. ಹಾಗೆ ನಾನು ನಿಮಗೆ ನನ್ನ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.